ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ಮಾಜಿ ಶಾಸಕರಾದ ಅರವಿಂದ್ ಪಾಟೀಲ್ ಮತ್ತು ಅಂಜಲಿ ನಿಂಬಾಳ್ಕರ್ ಅವರಿಗೆ ಟಾಂಗ್ ಕೊಟ್ಟ ನನ್ನ ಗೆಲುವು ಪಕ್ಕಾ ಎಂದು ಶಾಸಕ ವಿಠಲ್ ಹಲಗೇಕರ್. ಹೌದು, ಬೆಳಗಾವಿ ಜಿಲ್ಲೆಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ತುಂಬಾನೇ ರಂಗೇರಿದ್ದು, ಬರುವ ಅಕ್ಟೋಬರ್ ಹತ್ತೊಂಬತ್ತರ ಚುನಾವಣೆ ನಡೆಯಲಿದೆ. ಇಂತಹ ಸಂದರ್ಭದಲ್ಲಿ ಖಾನಾಪುರ ಕ್ಷೇತ್ರದಲ್ಲೂ ಸಹ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ತುಂಬಾನೇ ಜೋರಾಗಿದೆ. ಒಂದು ಕಡೆ ವಿಧಾನ ಪರಿಷತ್ ಸದಸ್ಯ ಚನ್ನರಾಜು ಹಟ್ಟಿಹೊಳಿ ಚುನಾವಣಾ ಕಣದಿಂದ ಹಿಂದೆ ಸರಿದಿರುವುದು ಹಾಗೂ ಹಾಲಿ ಶಾಸಕ ವಿಠಲ್ ಹಲಗೇಕರ್ ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆ ಅಭ್ಯರ್ಥಿ ಎಂದು ಘೋಷಣೆ ಮಾಡಿರುವುದರಿಂದ ಮಾಜಿ ಶಾಸಕ ಅರವಿಂದ್ ಪಾಟೀಲರ ಗೆಲುವಿಗೆ ಅಡ್ಗಾಲು ಎಂದೇ ವಿಶ್ಲೇಷಣೆ ವ್ಯಕ್ತವಾಗುತ್ತಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರು ಖಾನಾಪುರ ಕ್ಷೇತ್ರದ ಹಾಲಿ ಶಾಸಕ ವಿಠಲ್ ಹಲಗೇಕರ್ ಅವರೊಂದಿಗೆ ಮುಕ್ತವಾಗಿ ಸಂದರ್ಶನ ಮಾಡಿ ಡಿಸಿಸಿ ಬ್ಯಾಂಕ್ ಚುನಾವಣೆ, ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳು, ಹೀಗೆ ವಿವಿಧ ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ.
ಈಗ ಮೊನ್ನೆ ಇನ್ನೊಂದು ಸರ್, ಖಾನಾಪುರ ಕ್ಷೇತ್ರದಲ್ಲಿ ಎಲ್ಲ ಒಂದ್ ಕಡೆ ಖಾನಾಪುರದಿಂದ ನಂದಗಡ್ಗೆ ಒಂದ್ ರೀತಿ ಪಾದಯಾತ್ರೆ ಮಾಡಿರ್ತಕ್ಕಂಥದ್ದು ಮಾಜಿ ಶಾಸಕರಾಗಿರ್ತಕ್ಕಂಥ ಆ, ಮಾನ್ಯ ಅಂಜಲಿ ನಿಂಬಾಳ್ಕರ್ ಅವರು ಮತ್ತೆ ಅವರು ಇರ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ. ಯಾಕೆ ಸರ್, ಯಾಕೆ ಅವ್ರದೇ ಸರ್ಕಾರ ಇದೆ, ಸಾಕಷ್ಟು ಅನುದಾನ ತಗೋಬರ್ಬೋದಲ್ಲ ಸರ್?
ಅವ್ರದ ಈಗ ರಾಜಕೀಯ ಏನಿರ್ತಾರ, ನಾ ಇಲ್ಲೇ ವಿರೋಧಿ ಪಕ್ಷ ಇದ್ರೆ ಕೆಲಸ ಚಲೋ ಆಗಿದ್ರೆ ನಮ್ಮ ಹೆಸರು ಬರ್ತಾರ, ಅವ್ರ ಹೆಸರು ಬರಂಗಿಲ್ಲ ಅಂತ ಅವ್ರ ತಲೆ ಮೇಲೆ ಇದ್ಮೇಲೆ ಅವ್ರು ಹಂಗ ಮಾಡ್ತಾರ. ಈಗ ಈಗ ಲಾಸ್ಟ್ ಟೈಮ್ ಅಲ್ಲೇ ಏನ್ ರೋಡ್ ನಲ್ಲಿ ಅದ ಏನ್ ನಾಟಕ ಮಾಡಿದಲ್ಲ, ಆ ರೋಡ್ ನಲ್ಲಿ ಅಮ್ಮಿ ಕಾಯಕರು ಅಂತ ಬೋರ್ಡ್ ಹಾಕಿದ ಅವರು.
ಹ್ಮ್.
ಮತ್ತ ಅವ್ರದ ಸರ್ಕಾರ ಅದಾರ ಈಗ.
ಹಾ.
ಅವರು ಏನ್ ಪ್ರಯತ್ನ ಮಾಡಿಲ್ಲ. ನಾವು ಹರೀಶ್ ಬಂದ ಮೇಲೆ ಅಲ್ಲೇ ಕೇಂದ್ರ ಸರ್ಕಾರ ಕಡೆ ಗಡ್ಕರಿ ಸಾಹೇಬ್ ಕಡೆ ಹೋಗಿ ಅದ ಪೈಲಾ ಆ ರೋಡ್ ಹದಿಮೂರು ಚಿಲ್ಲರ್ ಕೋಟಿ ನಾವು ಸ್ಯಾಂಕ್ಷನ್ ಮಾಡಿ ಬಂದಿದೆ ಈಗ.
ಹ್ಮ್. ಹಾ.
ಆ ಫಂಡ್ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬಂದು ಅಲ್ಲೇ ಏನ್ ಟೆಂಡರ್ ಎಲ್ಲ ಪ್ರೊಸೀಜರ್ ಆಗಾಕ ಒಂದ್ ವರ್ಷ ಹೋತ.
ಹ್ಮ್. ಹ್ಮ್. ಹ್ಮ್.
ಈಗ ಟೆಂಡರ್ ಆಗಿದ್ದು, ಕಾಂಟ್ರಾಕ್ಟರ್ ಸೆಲೆಕ್ಟ್ ಆಗಿದ್ದು, ಈಗ ಎಲ್ಲಾ ರೆಡಿ ಪೊಸಿಷನ್ ನಲ್ಲಿ ಅದಾರ.
ಹ್ಮ್.
ಈಗ ಮಳಿ ಮುಗಿಸ್ ಮೇಲೆ ಅದ ಆ ರೋಡ್ ಆಗ್ತಾರ.
ಹಾ. ಹ್ಮ್.
ಅದ ನಮ್ ಕೆಲಸ ಆಗಿದೆ ಈಗ, ನಾ ಏನ್ ಗಪ್ಕೊಂಡಿರ್ಲಿಲ್ಲ.
ಹ್ಮ್. ಹಾ.
ಮತ್ತ ನಮ್ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ನಮ್ಗೆ ಹೆಲ್ಪ್ ಮಾಡಿದ ಅದ ರೋಡ್ ಬಗ್ಗೆ.
ಹ್ಮ್. ಹ್ಮ್.
ಆ, ಈಗ ಕೆಲಸ ನಡೀತಾರೆ.
ಹ್ಮ್.
ಮತ್ತು ಜಿಲ್ಲಾ ರಾಜಕಾರಣದಲ್ಲಿ ಆ, ಕಾಂಗ್ರೆಸ್ ಆ, ಎರಡೂ ಮಿನಿಸ್ಟರ್ ಅದಾರ.
ಹ್ಮ್.
ಈ ವಿಕಾಸ ಬಗ್ಗೆ ಏನು ಪಕ್ಷ ಬಿಟ್ಟು ನಾವು ನಮಸ್ಕಾರ ಮಾಡಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿ ವಿಕಾಸ ಮಾಡ್ಬೇಕಲ್ಲ.
ಹ್ಮ್.
ಆ ಕಾರಣಕ್ಕೆ ನಾವು ಅವ್ರ ಜೊತೆ ಆ, ಸಂಪರ್ಕ ಮಾಡಿ ಆ, ಫಂಡ್ ತಗಾಕ್ ಪ್ರಯತ್ನ ಮಾಡ್ತೇವೆ.
ಈಗ M K Hubballi Malaprabha.
ರೀ.
Okay sir.
ಹ್ಮ್.
Sir, ಈಗ ಡಿ ಸಿ ಸಿ ಬ್ಯಾಂಕ್ ಇದರಲ್ಲಿ ಸಾಕಷ್ಟು ಇವಿದಾವೆ.
ಹಾ.
ಆ, ಏನ್ ಸರ್, ಎಷ್ಟು ಗೆಲ್ಲ ಚಾಯ್ಸ್ ಇದೆಯಾ ಸರ್ ನಿಮ್ದು? ಗೆದ್ದೆ ಗೆಲ್ತೀರಾ ಈ ಬಾರಿ?
ಯಾರ? ಅದ ಮುಂದಿನ ಮುಂದ್ ನೋಡೋಣ. ಇದ ಇಲೆಕ್ಷನ್ ಅದಾರಾಗ ಎಲೆಕ್ಷನ್ ಅಲ್ಲಿ ಗೆದ್ದ ಆಗ್ತಾರ ಮತ್ತು ಗೆದ್ದ ಯಾರು ರಿಸಲ್ಟ್ ಬರ್ತಾರೆ, ಇದ ಕುಸ್ತಿ ಮಾತ್ರ ಆಗ್ತಾರ ಅಷ್ಟ.
ಹೌದು ಸರ್. ಹಾ. ಗೆದ್ದೋರು ಗೆದ್ದೆ ಗೆಲ್ಬೇಕು, ಸೋಲೋರ್ ಸೋಲ್ಬೇಕು. ಹಾ ಸರ್. ಕುಸ್ತಿ. ಓಕೆ. ಮತ್ತೆ ಬಹುತೇಕ ಕಡೆ ಅವಿರೋಧ ಮಾಡ್ತೀವಿ ಅಂತ ಹೇಳ್ತಾವ್ರಲ್ಲ ಸರ್.
ಅದೇ ನಾವು ಎಮ್ ಎಲ್ ಎ ಅದಾರ, ಅವರು ಬಹುತೇಕ ಕರೆಸ್ಬಹುದು.
ಓಕೆ.
ಅಲ್ಲೇ ಏನ್ ಮಾಡ್ತಾರ ಅದನ್ನ ನೋಡೋಣ.
ಓಕೆ, ಒಟ್ಟಾರೆ ನಿಮ್ದಂತೂ ಗೆಲುವು ಖಚಿತ.
ಎಸ್, ಪಕ್ಕಾ.
ಹಾ. ಹಾ ಸರ್.
ಹ್ಮ್.
ಈಗ ಈ ನಿನ್ನೆಯಿಂದ ಘೋಷಣೆ ಆಗಿದ್ರಲ್ಲ, ಎಲ್ಲ ಸೊಸೈಟಿ ಇವರು ಅಧ್ಯಕ್ಷರು ಯಾವ ರೀತಿ ನಿಮ್ಗೆ ಕ- ಕರೆ ಮಾಡಿ ಸಪೋರ್ಟ್ ಮಾಡ್ತಾ ಇದ್ರ?
ಮಾಡ್ತಾರಲ್ಲ, ಅವರು ಹೊರಗದಾರ, ಎಲ್ಲ ಎಲ್ಲ ಹೊರಗದಾರ, ಮಾರಾಟನಲ್ಲಿ ಅದಾರ.
ಓಕೆ. ಹಾ. ಓಕೆ. ಓಕೆ.
ಏನ್ ಬಂದ ಮೇಲೆ ಚೇಂಜ್ ಆಗ್ತಾರ.
ಓಕೆ.
ಪಕ್ಕಾ. ಲಾಸ್ಟ್ ಟೈಮ್ ನಮ್ಗೆ ಚಾನ್ಸ್ ಇತ್ತು, ಈಗ ಈಗ ನೋಡೋಣ ಏನು ಆಗ್ತಾರ.
ಹಾ. ಓಕೆ, ಹಂಗಾರೆ ಎಲ್ಲ ಟೂರ್ ಹೊಡಿತಾವ್ರೆ ಎಲ್ಲ.
ಹಾ, ಆರಾಮ್ ಹೌದ, ಚಾನ್ಸ್ ಅದಾರ ಈಗ ಸದ್ಯ.
ಓಕೆ. ಹಾ ಸರ್.
ಸದ್ಯ ಪಿ ಕೆ ಪಿ ಎಸ್ ನಲ್ಲಿ, ಗ್ರಾಮ ಪಂಚಾಯತ್ P K P S ನಲ್ಲಿ ಡೈರೆಕ್ಟರ್ ಆಗಾಕ ಚಲೋ ದಿನ ಬಂದೀಗ.
ಹಾ. ಹಾ. ಅಲ್ಲ, ಮಾಜಿ ಶಾಸಕರಾಗಿರ್ತಕ್ಕಂಥ ಅಂಜಲಿ ಯಾಕೆ sir silent D C C bank ಅಲ್ಲಿ?
ಅವ್ರದ್ದು ಸೊಸೈಟಿ ಅವ್ರದ್ದು ಸೊಸೈಟಿ ಇಲ್ಲ, ಡೈರೆಕ್ಟರ್ ಇಲ್ಲ, ಏನ್ ಮಾಡ್ತಾರ ಅವ್ರು?
ಕಳೆದ ಬಾರಿ ಫುಲ್ಲು ಕಳೆದ ಬಾರಿ ಇದಿತ್ತು, ಏನ್ ಅವ್ರ ಪಾತ್ರ?
ಡೈರೆಕ್ಟರ್ ಇತ್ತು, ಮತ್ತೆ ಅವರು ಡೆಲಿಗೇಟ್ ಸಿಕ್ಕಿತ್ತಲ್ಲ.
ಓಕೆ.
ಈ ಟೈಮ್ ಅವ್ರದ್ದು ಡೆಲಿಗೇಟ್ ಎಲ್ಲಿಂದ ತಗೋತಾರೆ?
ಓಕೆ.
ಡೆಲಿಗೇಟ್ ಬೇಕಲ್ಲ ಎಲೆಕ್ಷನ್ ಮಾಡಾಕ.
ಓಕೆ. Correct sir.
ಅವರು ಪತ್ರಕಾರ ಎಲ್ಲಾ ನೀವು ಹೇಳ್ತೀರಿ, ಅವರು ಅಂಜಲಿ ತಾಯಿ ಕಾಂಟೆಸ್ಟ್ ಮಾಡ್ತಾರೆ ಮಾಡ್ತಾರೆ, ಡೆಲಿಗೇಟ್ ಇಲ್ಲ, ಸೊಸೈಟಿನಲ್ಲಿ ಇಲ್ಲ.
ಹಾ. ಹ್ಮ್. ಓಕೆ.
ನೀವು ಹಂಗ ಏನು ಮಾತಾಡ್ತೀರಿ?
ಓಕೆ, ಹಂಗಾರೆ ಒಟ್ಟಾರೆ ಆ, ನಿಮ್ಮ ನೀವು ನಿಲ್ಲೋದು ಖಚಿತ, ಗೆಲ್ಲೋದು ಖಚಿತ.
ನಾವು ಡೆಲಿ ನಮ್ಗೆ ಡೆಲಿಗೇಟ್ ಸಿಗ್ತಾರ, ನಾವು ಒಂದ್ ಸೊಸೈಟಿ ಚೇರ್ಮನ್ ಅದಾರ್.
ಓಕೆ.
ನಾವು ಈಸಿ, ನಾವು ಏನು ಪ್ರಶ್ನೆ ಮಾಡ ಬರಂಗಿಲ್ಲ.
ಈಗ ಒಟ್ಟಾರೆ ನಿಲ್ಲೋದು ಖಚಿತ, ಗೆಲ್ಲೋದು ಖಚಿತ ನೀವು.
ಪಕ್ಕಾ ಇದೆ.
ಓಕೆ.
ಮತ್ತೆ ಯಾಕೆ ನೀವು ಕೊಂಡಿರ್ತೀರಿ?
ಓಕೆ.
ಅಡಚಣೆ ಮಾಡಕ್ ಕೊಂಡಿರ್ತೀರಿ ಮತ್ತ.
ಹಾಂ ಸರ್. ಹಾಂ ಸರ್. ಇವಿಷ್ಟು ಪ್ರೇಕ್ಷಕರೇ ಗೊತ್ತಾಯ್ತಲ್ಲ, ಮೊನ್ನೆ ಗೌರವಾನ್ವಿತ ಶಾಸಕರು ಆ, ಆಗಿರ್ತಕ್ಕಂಥ ಖಾನಾಪುರ ಕ್ಷೇತ್ರದ ಶ್ರೀ ವಿಠಲ್ ಹಲಗೇಕರ್ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj sir, thank you.